ನಾನು 2016ರಿಂದ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಇವತ್ತರೆಗೂ ನಂಗೆ ಯಾವುದೇ ಥರ ತೊಂದರೆ ಆಗಿಲ್ಲ. 8 ವರ್ಷ. ನಾನು ಏನು ಪೂಜೆ ಮಾಡ್ತೀನಿ ಯಮದೇವರು, ಅವ್ರನ್ನ ಕೇಳ್ಕೊತೀನಿ, ಯಮದೇವರೇ ನಾನು ಒಬ್ರು ಕಳಿಸ್ಕೊಡಿ ಅಂತ ಕೇಳ್ತೀನಿ. ಆಗ ಅವರು ಕಳಿಸ್ಕೊಡ್ತಾರೆ. ನಾನು ಕೇಳಿ 10 ನಿಮಿಷಕ್ಕೆ ಬರ್ತಾರೆ. ಈ ಪ್ರಪಂಚದಲ್ಲೇ ಹುಟ್ಟಿದ್ದೇ ಫಸ್ಟು ಪ್ರತಿಯೊಬ್ಬರು ಹಿಂದೂಗಳು. ಯಮದೇವರು 10 ನಿಮಿಷದಲ್ಲೇ ಅವ್ರು ಕಳಿಸ್ತಾರೆ. ಅಂದ್ರೆ ಬೇರೆ ರೂಪದಲ್ಲಿ ಅವರೇ ದೇವರು. ಈಗ ನಾನು ಕಿಡ್ನಿ ಕೊಟ್ಟಿದ್ದೀನಿ, ಕೊಟ್ಟು 24 ವರ್ಷ ಆಯ್ತು ನೋಡಿ, ಇವತ್ತು ಚೆನ್ನಾಗಿದ್ದೀನಿ, ಏನು ತೊಂದರೆ ಇಲ್ಲ. ಯಮನ್ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಕಲಿಯುಗದಲ್ಲಿ ಎಲ್ಲದನ್ನು ಪೂಜೆ ಮಾಡ್ತೀವಿ, ಅದೇ ಯಮನ್ನ ಯಾರು 10 ಸತಿ ಜಪ ಮಾಡ್ತಾರೆ, ಯಾವುದು ಶಾಶ್ವತ ಅಲ್ಲ. ಇದು ಮೂರು ದಿನದ ಜೀವನ ನಮ್ಗೆ ಅಷ್ಟೇ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಜೊತೆಗೆ ಒಬ್ರು ವಿಶೇಷ ಸ್ವಾಮೀಜಿಗಳಿದ್ದಾರೆ. ಇವ್ರ ಹೆಸರು Lakshmipathy swami. ಇವರ ವಿಶೇಷತೆ ಏನು ಅಂತ ಅಂದ್ರೆ, ಸನಾತನ ಧರ್ಮ, ಹಿಂದುತ್ವ ಇದೆಲ್ಲವನ್ನ ಕೂಡ ಉಳಿಸ್ಲಿಕ್ಕೆ ಬೇರೆ ಬೇರೆಯವರು ಅವ್ರದೇ ಆದ ಮಾರ್ಗವನ್ನ ಅನುಸರಿಸಿದ್ದಾರೆ. ಆದ್ರೆ ಇವರು ಪಾದಯಾತ್ರೆಯನ್ನ ಅನುಸರಿಸ್ಕೊಂಡಿದ್ದಾರೆ. ಯಾಕೆ ಪಾದಯಾತ್ರೆ ಮೂಲಕ ಸನಾತನ ಧರ್ಮ, ಹಿಂದುತ್ವವನ್ನ ಉಳಿಸ್ಬೇಕು ಅಂತ ಇವ್ರಿಗೆ ಅನಿಸ್ತು? ಒಂದಷ್ಟು ವಿಷಯಗಳ ಕುರಿತು ಇವ್ರ ಜೊತೆಗೆ ಮಾತಾಡೋಣ. ಹಾಗೆ ಇವರನ್ನ Tatoo Swamiji ಅಂತಾನೂ ಹೇಳ್ತಾರಂತೆ. ಯಾಕೆ ಅನ್ನೋದನ್ನ ನೀವೇ ನೋಡಿ. ಗುರುಗಳೇ, ನೀವಿವಾಗ ಪಾದಯಾತ್ರೆಯನ್ನ ಮಾಡೋದ್ರ ಮೂಲಕ ಸನಾತನ ಧರ್ಮ, ಹಿಂದುತ್ವವನ್ನ ಉಳಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ. ಯಾಕೆ ಈ ಐಡಿಯಾ ಬಂತು ನಿಮ್ಗೆ?
ಯಾಕಂದ್ರೆ ಯಾವುದೇ ಸ್ವಾಮೀಜಿಗಳಾಗ್ಲಿ ಯಾರು ಕಷ್ಟ ಪಡಲ್ಲ. ಹಿಂದೆ ಎಲ್ಲ ಕಷ್ಟ ಪಡೋರು, ಸಂಚಾರ ಮಾಡೋರು. ಆದಿ ಶಂಕರಾಚಾರ್ಯರು ಮತ್ತು ಈ ತರ ಪ್ರತಿಯೊಬ್ಬರು ಸಂಚಾರ ಮಾಡೋರು. ಈಗೆಲ್ಲ ಬದಲಾವಣೆ ಆಗಿ ಕಾರು, ಫ್ಲೈಟ್ ಎಲ್ಲ ಹೋಗ್ತಾರೆ, ಜನಗಳು ಹೋಗ್ತಾರೆ. ಆದ್ರೆ ನನಗೆ ನಡ್ಕೊಂಡು ಹೋಗ್ಬೇಕು ಅಂತ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಯಾಕೆಂದ್ರೆ ನಾನು ಪ್ರಚಾರ ಮಾಡ್ತಿದ್ರೆ ಹಿಂದೂ ಸನಾತನ ಧರ್ಮ ಪಾದಯಾತ್ರೆ ಅಂದ್ರೆ ಎಲ್ಲಾ ಹಿಂದೂಗಳೇ, ಪ್ರತಿಯೊಬ್ಬರು ಹಿಂದೂಗಳೇ. ಅದು ನನಗ್ ಮನ್ಸು ಕೊಟ್ಟಿದ್ದು ದೇವರು, ಅದು ನಾವು ಯಮದೇವರ ಆರಾಧಕ, ಅವ್ರು ನನಗ್ ಮನ್ಸು ಕೊಟ್ಟಿದ್ದಾರೆ. ಅವತ್ತಿಂದ ಇವತ್ತರೆಗೂ ಯಾವುದೇ ತೊಂದರೆ ಆಗಿಲ್ಲ. ಅಂದ್ರೆ ಪ್ರತಿಯೊಬ್ರು ಹಿಂದೂಗಳೇ. ಅಂದ್ರೆ ಪ್ರಪಂಚದಲ್ಲಿ ಎಲ್ಲಿ ಎಲ್ಲಾರು ಪ್ರತಿಯೊಬ್ಬರು ಎಲ್ಲರೂ ಮನುಷ್ಯರೇ. ಅದು ನಾವು ಜನಗಳಿಗೆ ಹೇಳ್ಬೇಕು, ತಿಳುವಳಿಕೆ ಹೇಳ್ಬೇಕು.
ಪಾದಯಾತ್ರೆ ಮಾಡುವಾಗ ಸ್ವಾಮೀಜಿಗಳಿಗೆ ಏನಾದ್ರೂ ಸಮಸ್ಯೆ ಆಗ್ತಾ ಇತ್ತಾ?
ಇಲ್ಲ. ಯಾಕೆಂದ್ರೆ ನಾನು 2016ರಿಂದ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ಇವತ್ತರೆಗೂ ನಂಗೆ ಯಾವುದೇ ತರ ತೊಂದರೆ ಆಗಿಲ್ಲ. 8 ವರ್ಷ ಅಂದ್ರೆ 2016ರಿಂದನೂ 8 ರಾಜ್ಯಗಳು ಸುತ್ಕೊಂಡ್ ಬಂದಿದ್ದೀನಿ. ಇವತ್ತರೆಗೆ ನನ್ಗೆ ಯಾವುದೇ ತರ ತೊಂದರೆ ಆಗಿಲ್ಲ. ಮತ್ತೆ ಕಾಡಲ್ಲಿ ಬರ್ಬೇಕಾದ್ರೆ 3-3 ಕಿಲೋಮೀಟರ್ ಇರುತ್ತೆ. ನಾನು ಒಬ್ಬನೇ ಬರ್ತಿರ್ತೇನೆ, ಇಲ್ಲ ಗಾಡಿ ಪಾಡು ಹೋಗ್ತಿರ್ತಾರೆ. ಆದ್ರೆ ನಂಗೆ ಇವತ್ತರೆಗೆ ನೀರಾಗ್ಲಿ ಪ್ರತಿಯೊಂದು ನಂಗೆ ಕೊಡೋದು ನಾನು ನಂಬಿರೋ ದೇವ್ರು, ಯಾವ್ದು ಕೈ ಬಿಡಲ್ಲ. ಅಂದ್ರೆ ನಂಬಿಕೆ, ನಮ್ಗೆ ನಂಬಿಕೆ ಇರ್ಬೇಕು. ನಂಬಿಕೆ ನಾವ್ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ಅದು ನನ್ನ ಉದ್ದೇಶ.
ನೀವು ಎಷ್ಟು ಕಿಲೋಮೀಟರ್ ನಡೀತೀರಾ ದಿನ ಒಂದ್ ದಿನಕ್ಕೆ?
ನಾನು ಸಂಕಲ್ಪ ಮಾಡ್ಕೊಂಡು ದಿನ 35 ಕಿಲೋಮೀಟರ್ ನಡೀತೀನಿ. ಅಂದ್ರೆ ಬೆಳಿಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ನಡೀತೀನಿ. ಮಧ್ಯದಲ್ಲಿ ನಾನು ದೇವ್ರನ್ನ ಕೇಳ್ಕೊತೀನಿ, ಯಾರನ್ನ ಅಂದ್ರೆ ನಾನು ಏನ್ ಪೂಜೆ ಮಾಡ್ತೀನಿ ಯಮದೇವರು, ಅವ್ರನ್ನ ಕೇಳ್ಕೊತೀನಿ, ಯಮದೇವ್ರೆ ನಾನು ಒಬ್ರು ಕಳಿಸ್ಕೊಡಿ ಅಂತ ಕೇಳ್ತೀನಿ. ಆಗ ಅವರು ಕಳಿಸ್ಕೊಡ್ತಾರೆ. ನಾನು ಕೇಳಿ 10 ನಿಮಿಷಕ್ಕೆ ಬರ್ತಾರೆ. ಅವರೇ ದೇವರು. ಅಂದ್ರೆ ಮಾನವ ರೂಪೇಣ, ಏ ರೂಪ ಯಾವ ರೂಪದಲ್ಲಿ ಬೇಕಾದ್ರೂ ಬರ್ಬೋದು. ಅದು ನನ್ನ ನಂಬಿಕೆ.
ಮೂಲತಃ ನೀವು ಎಲ್ಲಿಯವರು? ಅಂದ್ರೆ
ನನ್ನ ಮೂಲತಃ ಮೈಸೂರು ನಂದು, ಅಂದ್ರೆ ಮೈಸೂರು ಹುಣಸೂರು. ನಾನು ಹುಟ್ಟುಟ್ಟೆಲ್ಲ ಊರಲ್ಲೇ. ಆದ್ರೆ ನಾನು Udupi ಯಲ್ಲಿದ್ದೆ, ಅಲ್ಲಿಂದ ಈಗ ಆಂಧ್ರಕ್ಕೆ ಹೋಗಿದ್ದೀನಿ. 15 ವರ್ಷ ಆಯ್ತು ಆಂಧ್ರದಲ್ಲಿ. ಅಲ್ಲಿಂದ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಪ್ರತಿಯೊಂದು ಇವತ್ತರೆಗೆ 8 ರಾಜ್ಯ ಸುತ್ತೀನಿ ನಾನು. ಅಂದ್ರೆ ಎಲ್ಲ ಕಡೆ ನಡ್ಕೊಂಡೆ ನಾ, ಕಾರಲ್ಲಾಗ್ಲಿ ಬಸ್ಸಲ್ಲಾಗ್ಲಿ ಯಾವ್ದ್ರಲ್ಲೂ ಎಲ್ಲಿಂದೆಲ್ಲ ಹೋಗ್ಬೇಕಾದ್ರು ನಾನು ನಡ್ಕೊಂಡು ಹೋಗ್ತೀನಿ. ಯಾಕಂದ್ರೆ ಜೊತೆಲಿ ಅಪ್ಪ ಅಮ್ಮನ ಆಶೀರ್ವಾದ ಇದೆ, ಪ್ರತಿಯೊಬ್ಬರಿಗೂ ಅದು ಬೇಕು. ಅದರಿಂದ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಸನ್ಯಾಸಿ ಅಂದ್ರೆ ಏನೂ ಆಸೆ ಇಟ್ಕೊಡುದು ನಮ್ಗೆ, 4 ಜನಕ್ಕೆ ಒಳ್ಳೇದು ಮಾಡ್ಬೇಕು, ಇಲ್ಲ ನಾವು ಸುಮ್ಮನೆ ಇರ್ಬೇಕು. ಇನ್ನೊಂದೇನಂದ್ರೆ ನಾ ಯಾವುದೇ ಊರಿಗೆ ಹೋಗ್ಲಿ ಎಲ್ಲ ಭಾಷೆ ಬರುತ್ತೆ, ಮಾತಾಡ್ತೀನಿ, ಜನ ನನಗೆ ಗೌರವ ಕೊಡ್ತಾರೆ, ಪ್ರೀತಿಯಿಂದ ಮಾತಾಡ್ಸ್ತಾರೆ, ನೀರು ಮಜ್ಜಿಗೆ ಊಟ ಎಲ್ಲ ಕೊಡೋದು ನನ್ನ ನಂಬಿರೋ. ಅದನ್ನ ಪ್ರತಿಯೊಬ್ಬರಿಗೂ ಹೇಳೋ
ಲೇಟೆಸ್ಟ್ ಆಗಿ ನೀವು ಇವಾಗ ಎಲ್ಲಿ ಪಾದಯಾತ್ರೆ ಮಾಡಿರೋದು? ಲೇಟೆಸ್ಟ್ ಆಗಿ ಈಗ ಅಂದ್ರೆ ಒಂದಿನ ಮುಂಚೆ ಅಥವಾ 2 ದಿನ ಮುಂಚೆ ಎಲ್ಲಾದ್ರೂ ಹೋಗಿದ್ರಾ?
ಇಲ್ಲ. ನಾನು ಬೆಂಗಳೂರು ಎಲ್ಲ ಪ್ರತಿಯೊಂದು ಏರಿಯಾಲ್ಲೂ ಹೋಗ್ತೀನಿ, ಎಲ್ಲ ದೇವಸ್ಥಾನ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಇವನ್ ಮಲ್ಲೇಶ್ವರಂ, ರಾಜಾಜಿನಗರ ಇದೆಲ್ಲ ಎಲ್ಲ ರೋಡ್ ಬೆಂಗಳೂರು ಗೊತ್ತಿದೆ. ಆದ್ರೆ ಎಲ್ಲ ಕಡೆ ನಡ್ಕೊಂಡು ಪ್ರತಿಯೊಂದು ದೇವಸ್ಥಾನ ನೋಡ್ಕೊಂಡು ಬರ್ತೀನಿ ನಾನು. ನಾನು ಕೇಳೋದಂದ್ರೆ ದೇವ್ರಗ ನಾವು ಪೂಜೆ ಮಾಡ್ಬೇಕಾದ್ರೆ ಏನ್ ಕೇಳ್ತೀವಿ, ಸರ್ವೇ ಜನ ಸುಖಿನೋ ಭವ ಅಂತ ಅಂತೀವಿ. ನಮ್ಗೆ ಯಾರ ಊಟ ಹಾಕ್ತಾರೆ, ಅನ್ನದಾತ ಸುಖಿ ಭವ ಅಂತೀವಿ. ನಮ್ಗೆ ದೇವ್ರು ಕಾಣಿಸಲ್ಲ. ದೇವ್ರು ಏನಂತಾರೆ, ನೀನ್ ನನ್ ನೋಡ್ಬೇಕಾ, ನಾನ್ ನಿಂಗೆ ಕಾಣಿಸ್ತೀನಿ ಅಂದ್ರೆ ಯಾವ ರೂಪದಲ್ಲಿ, ಮನುಷ್ಯ ರೂಪದಲ್ಲಿ. ಅವರೇ ನಮ್ಮ ಕಷ್ಟ ಕಾಲದಲ್ಲಿ ನಮ್ಗೆ ಯಾರು ಆಗ್ತಾರೆ ಅವರೇ ದೇವ್ರು. ಅದು ನಂದು ಉದ್ದೇಶ. ಮೊದಲಿಂದ 2015 ಪಾದಯಾತ್ರೆ ಮಾಡ್ಕೊಂಡಿದ್ದೀನಿ. ಸಂಕಲ್ಪ ಅಂದ್ರೆ ಪ್ರತಿಯೊಂದು Karnataka, Tamil Nadu, Kerala, Andhra, Telangana, MP, UP ಅಂದ್ರೆ ಉತ್ತರ ಪ್ರದೇಶ. ಅಲ್ಲಿ ನಾವು ಹೋಗಿದ್ದೆ ರಾಮ ಮಂದಿರಕ್ಕೆ, Ayodhye ನೋಡಕ್ಕೆ. ಅಲ್ಲಿ ಯಾಕೆಂದ್ರೆ ನಾನು ಹೋದಾಗ 5 ಲಕ್ಷ ಜನ ಇದ್ರು. ಮತ್ತೆ ಪೂರ ಅಂಗಡಿ ಎಲ್ಲಿ ನೋಡಿದ್ರು ಬರೀ ಅಂಗಡಿಗಳು ಎಲ್ಲ ತುಂಬಾ ತುಂಬಾ ಚೆನ್ನಾಗಿತ್ತು. ಅಂದ್ರೆ ಇನ್ನೂ ತುಂಬಾ ಕೆಲಸಗಳು ಆಗ್ಬೇಕಲ್ಲಿ. ಎಷ್ಟೋ ಲಕ್ಷಾಂತರ ಎಲ್ಲಿಂದೆಲ್ಲಿಂದಲೋ ಬರ್ತಾರೆ ಜನ. ಅದೇ ರಾಮ ಇದ್ದಾನೆ, ಬಾಲರಾಮ ಅಂತ. ಅಂದ್ರೆ ಇನ್ನೂ ತುಂಬಾ ಕೆಲಸ ಆಗ್ಬೇಕು. ಅದ್ ನೋಡಿ ನಂಗೆ ಖುಷಿ ಆಯ್ತು. ಅಂದ್ರೆ ಲಕ್ಷಾಂತರ ಜನ ಬರ್ತಾರೆ, ಅಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಅಲ್ಲೆಲ್ಲ ಒಂದೇ ಒಂದೇ ತರ ಪ್ರತಿಯೊಬ್ರು ಎಲ್ಲ ಅಂಗಡಿಗೆ ಹೋಗ್ತಾರೆ, ಹೋಟ್ಲಿಗೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಯಾರು ನೀ ಯಾರು ಏನು ಅಂತ ಯಾರು ಕೇಳಲ್ಲ. ಅಂದ್ರೆ ರಾಮ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾನೆ. ಅಂದ್ರೆ ಒಟ್ಟು 20 ಲೈನ್ ಇದೆ ಅದೇ. 4ನೇ ಗೇಟ್ ನಮ್ಮನ್ನು ಬಿಡ್ತಾರೆ. ಆ ಗೇಟ್ ಒಳಗೆ ಆ ಗೇಟ್ಗೂ ರಾಮನಿಗೂ 300 ಮೀಟರ್ ಅಷ್ಟೇ ವ್ಯತ್ಯಾಸ, ಬೇರೆ ಇನ್ನೇನಿಲ್ಲ. ಅಲ್ಲಿ ನೋಡ್ಬೇಕಾದ್ರೆ ರಾಮ ನೋಡಕ್ಕಷ್ಟೇ ಹೊರತು. ಅದು ನಂಗೆ ಖುಷಿ ಆಯ್ತು ನೋಡಿ, ಲಕ್ಷಾಂತರ ಜನ ಇದ್ದಾರೆ, ನಂಗೆ ಪ್ರೀತಿಯಿಂದ ಮಾತಾಡ್ತಾರೆ, ಕರೀತಾರೆ ಎಲ್ಲ. ಅವರು ಎಲ್ಲ ಭಾಷೆನೂ ಮಾತಾಡ್ತೀನಿ, ಅದರಿಂದ ಎಲ್ಲರೂ ಕರೀತಾರೆ. ನಾನು ನೋಡಿ ಅದೇ ತಿಂಡಿ ಊಟ ಎಲ್ಲ ಅವರೇ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ಯಾವುದೇ ಜಾತಿ ಧರ್ಮ ನನಗಿಲ್ಲ, ನಾನೊಬ್ಬ ಹಿಂದೂ ಅಷ್ಟೇ. ಅದು ನನ್ನ ಉದ್ದೇಶ.
ನೀವು ಹಿಂದೂ ಅಂತ ಹೇಳ್ತೀರಾ. ಓಕೆ, ಈಗ ಹಿಂದೂ ಆದವರು ಅಂದ್ರೆ ದೇವ್ರು ಅನ್ನುವಾಗ ಎಲ್ಲನೂ ಒಂದೇ ಅಂತ ಹೇಳ್ತೀವಿ. ದೇವ್ರು ಒಂದು ಸ್ಪಿರಿಟ್, ನಂಬಿಕೆ, ಒಂದು ಸಣ್ಣ ಕಿಡಿ ಅಂತಾನೂ ನಾವು ಹೇಳ್ತೀವಿ.
ಹೌದು ಹೌದು.
ನಿಮ್ ಪ್ರಕಾರ ದೇವ್ರು ಅಂದ್ರೆ ಏನು?
ಇಲ್ಲ, ಒಂದ್ ನಿಮಿಷ ರೀ. ಈ ಪ್ರಪಂಚದಲ್ಲೇ ಹುಟ್ಟಿದ್ದೇ ಫಸ್ಟು ಪ್ರತಿಯೊಬ್ಬರು ಹಿಂದೂಗಳು. ಯಾಕೆ ಈ ಒಂದು ಕತೆ ಇದೆ, ಯಾಕೆ ಅಂದ್ರೆ Muslim ಯಾಕೆ, ಕ್ರಿಶ್ಚಿಯನ್ ಯಾಕೆ, ನಮ್ಮ ಹಿಂದೂಗಳು ಯಾಕೆ ಅಂದ್ರೆ ನಮ್ಮ ಪ್ರತಿಯೊಬ್ಬರಿಗೂ ಎಲ್ಲ ದೇವ್ರು, ಪಂಚಭೂತನೇ ಎಲ್ಲರಿಗೂ ದೇವರು. ಆ ಪಂಚಭೂತನ ಪ್ರತಿಯೊಬ್ಬರಿಗೂ ಅದಕ್ಕೆ ಜಾತಿ ದೇವರಿಗೆ ಜಾತಿ ಧರ್ಮ ಇಲ್ಲ. ಅಂದ್ರೆ ನಾವು ನಂಬ್ಕೊಂಡು ಬಂದೇವೆ ಅಷ್ಟೇ. ನಮ್ಮ ಹಿರಿಯ ಕೇಳಿದ್ರೆ ಆ ದಾರಿಗೆ ಬಂದಿದ್ದೀವಿ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ಪ್ರತಿಯೊಬ್ಬರು ಮನುಷ್ಯರನ್ನೇ. ಈ ನಾವು ಮಾಡ್ಕೊಂಡಿರೋದು ಯಾ ಜಾತಿ ಮಾಡ್ಕೊಂಡು ನಾವು, ಇದು ನಾನು ಹಿಂದೂ ನೀನು Muslim ಅಂತ, ಅದು ಯಾವುದು ಶಾಶ್ವತ ಇಲ್ಲ. ಯಾಕಂದ್ರೆ ಫಸ್ಟ್ ಪ್ರಪಂಚದ ಸೃಷ್ಟಿಕರ್ತ ಯಾರು? ಬ್ರಹ್ಮ. ಅವನು ಪೂರ ಸಮುದ್ರ ಇರುತ್ತೆ, ನೀರು ಎಲ್ಲಿ ನೋಡುವುದು ನೀರು. ಆ ಬ್ರಹ್ಮದ 14 ವರ್ಷ ತಪಸ್ಸು ಮಾಡಿ ಅವನು ಬರುವಾಗ ಒಂದು ಕಮಲದ ಹೂವಲ್ಲಿ ಕೂತಿರ್ತಾನೆ. ಆ ಒಂದು ದಳ ಕಿತ್ಕೊಂಡು ಸೃಷ್ಟಿ ಮಾಡೋದು ಆ ಬ್ರಹ್ಮದೇವ. ಆ ಬ್ರಹ್ಮದೇವಿಗೆ ಪೂಜೆ ಎಲ್ಲ ಇದೆಯಲ್ಲ, ಅದು ತಪ್ಪು. ಯಾಕಂದ್ರೆ ಅವ್ರ ಮಗಳನ್ನ ಮದುವೆ ಆಗಿದ್ದಕ್ಕೆ ಶಾಪ ಕೊಟ್ಟಿದ್ದು. ಅದೇ ಪ್ರತಿಯೊಬ್ಬರು ಇರ್ತಾರೆ. ಈಗ ಬ್ರಹ್ಮ ಅಂದ್ರೆ ಅವ್ರಿಗೂ ಸೃಷ್ಟಿಕರ್ತ ಇನ್ನೊಬ್ರು ಇರ್ಬೇಕಲ್ಲ, ಅಂದ್ರೆ ಅದು ಯಾರ ಕಣ್ಣಿಗೂ ಕಾಣಿಸಲ್ಲ. ಅಂದ್ರೆ ದೇವ್ರು ಇದ್ದಾರೆ, ಒಬ್ರಿಂದ ಒಬ್ರು ಇದ್ದಾರೆ, ಇಲ್ಲಾಂದ್ರೆ ಸೃಷ್ಟಿ ಕಾರಣ ಯಾರು ಹಂಗೆ ಹುಟ್ಟಕ್ ಸಾಧ್ಯ ಇಲ್ಲ. ಅದನ್ನ ಹೇಳೋದಂದ್ರೆ ನಮ್ಮ ನಂಬಿಕೆ, ನಾವಿದ್ರೆ ದೇವ್ರು ನಮ್ಮನ್ನ ಕಾಪಾಡ್ತಾನೆ. ಇದನ್ನ ನಾವು ಬಿಡ್ಬೇಕು ಫಸ್ಟ್. ಈಗ ನಾ ಹಿಂದೂ ಆಗಿರ್ಬೋದು, ಒಬ್ಬ ಬ್ರಾಹ್ಮಣ ಆಗಿರ್ಬೋದು, ಆದ್ರೆ ನಂಗೆ ಎಲ್ಲರೂ ಪ್ರೀತಿಯಿಂದ ಮಾತಾಡ್ತಾರೆ. ಊಟ ತಿಂಡಿ ಎಲ್ಲ, ನಾ ಯಾರಿಗೂ ನೀ ಯಾವ ಜಾತಿ ಅಂತ ಕೇಳಲ್ಲ. ಅವ್ರ ಮನೆಗೆ ಹೋಗ್ತೀನಿ, ಅಂಗಡಿಗಳಿಗೆ ಹೋಗ್ತೀನಿ, ಖುಷಿ ಆಗುತ್ತೆ, ಮಾತಾಡ್ತಾರೆ, ಆಶೀರ್ವಾದ ಮಾಡಿರ್ತಾರೆ, ನಂಗೆ ಏನ್ ಬೇಕು ಅಂತ ಕೇಳ್ತಾರೆ, ಬಟ್ಟೆ ಕೊಡಿಸ್ತಾರೆ, ಊಟ ತಿಂಡಿ ಎಲ್ಲ. ಅವ್ರು ಯಾರು ಯಾವ ಕೆಟ್ಟ ನಂಗೆ ಗೊತ್ತಿರಲ್ಲ. ಅದು ನಂಗೆ ನಾನ್ ನಂಬೋದು ಒಬ್ಬ ದೇವ್ರು ನಂಬಿದ್ದೀನಿ, ಆ ದೇವ್ರು ನಂಗೆ ಕೈ ಬಿಡಲ್ಲ.
ಇವಾಗ ನಿಮ್ಗೆ ಎಷ್ಟು ವರ್ಷ ಅಂದ್ರೆ ಎಷ್ಟು ವರ್ಷ ನಿಮ್ಗೀಗ ಮೊದ್ಲು ನಡೆಯುವಷ್ಟು ಶಕ್ತಿ ಈಗ್ಲೂ ಇದ್ಯಾ ಹೆಂಗೆ ಅಂತ?
ನನ್ಗೀಗ ನಾನು ಹೇಳ್ಬೇಕು ಅಂದ್ರೆ ಈಗ ನಂಗೆ 68 ವರ್ಷ. ಆದ್ರೆ ನಂಗೆ ನಂಬಿಕೆ ಇದೆ, ನಾನು ನಂಬಿದ್ರೆ ಕೈ ಬಿಡಲ್ಲ, ಶಕ್ತಿ ಕೊಡ್ತಾರೆ. ನಾನು ಧ್ಯಾನ ಮಾಡ್ತಿದ್ವಿ ಯಾವಾಗ್ಲೂ, ನಾ ಇಲ್ಲಿ ಕೂತಿರ್ಬೋದು, ಕೂತಿದ್ರು ಯಮನ್ ಧ್ಯಾನ ಮಾಡ್ತಿರ್ತೀನಿ. ನಂಗೆ ಅವರೇ ನಂಗೆ ಮನ್ಸು ಕೊಟ್ಟಿದ್ದು ಯಮದೇವ್ರೆ. ಅದರಿಂದ ಇವತ್ತರೆಗೂ ನಾನು ಚೆನ್ನಾಗಿ ನೋಡಿ ಹೆಂಗಿದ್ದೀನಿ, ಗಟ್ಟಿ ಇದ್ದೀನಿ, 65 kg ಇದ್ದೀನಿ ನಾನು. ಅದೇ ಯಾವುದೇ ತೊಂದ್ರೆ, ಒಂದು ಕಿಡ್ನಿ ದಾನ ಮಾಡಿ 24 ವರ್ಷ ಆಯ್ತು. ಮತ್ತೆ ಹಲ್ಲಿಲ್ಲ, ಅದು ಈಗ ಅಲ್ಲಿ ಫ್ರೀಯಾಗಿ ಕಟ್ಟಿದ್ದಾರೆ. ಯಾಕಂದ್ರೆ ನಾನು ಒಳ್ಳೇದ್ ಮಾಡಿದ್ರೆ ನಂಗೆ ಒಳ್ಳೇದ್ ಮಾಡ್ತೀನಿ, ನನ್ನ ಉದ್ದೇಶ. ಯಾವ್ದೋ ರೂಪದಲ್ಲಿ ಬರ್ತಾರೆ ಅವರೇ ನಂಗೆ ದೇವ್ರು. ಅದು ನನ್ನ ನಂಬಿಕೆ. ಪ್ರತಿಯೊಬ್ರಿಗೆ ನಂಬಿಕೆ ಇರ್ಬೇಕು, ನಂಬಿಕೆ ಇಲ್ಲ ಏನು ಮಾಡೋಕ್ಕಾಗಲ್ಲ. ಅದನ್ನು ಹೇಳ್ಬೇಕು ಜನಗಳಿಗೆ. ನಮ್ಮ ಮೊದಲು ನಮ್ಗೆ ದೇವ್ರು ಯಾರು ಅಂದ್ರೆ ಅಪ್ಪ ಅಮ್ಮನೇ ನಮ್ಗೆ. ಪ್ರತಿಯೊಬ್ಬರಿಗೂ ಅಪ್ಪ ಅಮ್ಮ, ಅವ್ರೇನಾಗಿರ್ಲಿ, ಅಪ್ಪ ಅಮ್ಮನೇ, ಅಪ್ಪ ಅಪ್ಪನೇ, ಅಮ್ಮ ಅಮ್ಮನೇ, ಅವ್ರ ಆಶೀರ್ವಾದ ನಾವೇನ್ ಬೇಕೋ ಸಾಧನೆ ಮಾಡ್ಬೋದು. ನಾನು ಇರೋದು ನೋಡಿ, ನಾನು ಇರೋದು ಒಂದು ಹುಟ್ಟು ಬಟ್ಟೆಯಲ್ಲಿ ಇದ್ದೀನಿ, ನಾನು ಬೇರೆ ಏನು ಇಟ್ಕೊಂಡಿಲ್ಲ. ನಾನು ಫ್ರೀ ಆಗಿರ್ತೀನಿ, ನಾನು ಫ್ರೀ ಆಗಿರ್ಬೇಕು ಅಂತ. ಆಮೇಲೆ ನನ್ನ ದೇಹದಲ್ಲಿ 30 ದೇವತೆಗಳಿದ್ದಾರೆ. ಯಾಕೆ ಹಾಕೊಂಡಿದ್ದೀನಿ ಅಂದ್ರೆ, ನಮ್ಮ ಹಿಂದೂಗಳಲ್ಲಿ ಮುಕ್ಕೋಟಿ ದೇವತೆ ಇದ್ದಾರೆ. ಎಲ್ಲಿ ಒಂದು ಹಸುಲಿದ್ದಾರೆ, ಅದು ನೋಡಿ ನಾನು ಈ ಪೆಟ್ಟನ್ನು ಸಂಕಲ್ಪ ಮಾಡಿ ಹಾಕೊಂಡಿದ್ದೀನಿ. ಒಟ್ಟು ಎಲ್ಲ ದೇವರುಗಳೇ, ಬೇರೆ ಯಾವ್ದು ತರ. ಈಗ ಇಂಗ್ಲೀಷಲ್ಲಿ ಟ್ಯಾಟೂ ಅಂತಾರೆ, ಆಮೇಲೆ ಚಿತ್ರ ವಿಚಿತ್ರವಾಗೆಲ್ಲ ಹಾಕೋತಾರೆ ಕೆಲವರು, ಅಮ್ಮ ಏನೋ ಹಾಕೋತಾರೆ. ಆದ್ರೆ ನಾನು ಅನ್ಕೊಂಡು ಪೂರ ಎಲ್ಲಾನು 30 ದೇವ್ರು ಹಾಕೊಂಡಿದ್ದೀನಿ. ಅದೇ ನನಗೆ ಆಸ್ತಿ, ಬೇರೆ ಏನಿಲ್ಲ. ಜನಗಳು ಸಿಗ್ತಾರೆ, ನಂಗೆ ಊಟ ತಿಂಡಿ ಎಲ್ಲ ಕೊಡೋದು ನನ್ನ ನಂಬಿರೋ ದೇವ್ರು ಮಾತ್ರ ನಂಗೆ ಕಾಪಾಡ್ತಿದ್ದಾರೆ. ಅದಕ್ಕೆ ಶಕ್ತಿ ಇದೆ, ಎಲ್ಲ ಶಕ್ತಿ ಇರೋಕ್ಕಾಗಲ್ಲ.
ನೀವು ಯಮನ ಆರಾಧಕರು ಅಂತ ಹೇಳ್ತೀರಾ. ನಾನು ಅಂದ್ರೆ ನನ್ನ ತಿಳುವಳಿಕೆ ಮಟ್ಟಿಗೆ ನಾನು ಮೊದಲೇ ಬಾರಿಗೆ ಕೇಳಿರೋದು ಯಮನ ಆರಾಧನೆ. ಈಗ ಕೆಲವರು ದೇವಿ ಆರಾಧನೆ ಹೇಳ್ತಾರೆ, ವಿಷ್ಣುವಿನ ಆರಾಧನೆ, ಕೃಷ್ಣನ ಆರಾಧನೆ ಹೇಗೆ ಹೇಳ್ತಾರೆ.
ಹೌದು,
ನೀವು ಯಮನ ಆರಾಧನೆ ಹೇಳುವಾಗ ಆಶ್ಚರ್ಯ ಆಯ್ತು, ಏನಿದು ಯಮನ ಆರಾಧನೆ ಅಂದ್ರೆ?
ನಾನು ಒಬ್ಬ ಅಂತಲ್ಲ, ತುಂಬಾ ಜನ ಇದ್ದಾರೆ ಅಂದ್ರೆ ಯಮದೇವ್ರನ್ನ ಪೂಜಾರೆ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಮೂಲ ಯಮನೇ ಹೊರತು ಬೇರೆ ಯಾರು ಬರಲ್ಲ. ಯಾಕಂದ್ರೆ ಫಸ್ಟು ಮೃತ್ಯುಂಜಯ ಅಂತ ಹೇಳಿದ್ರೆ ಶಿವನು, ಆಮೇಲೆ ಮೃತ್ಯು ದೇವತೆ, ಆಮೇಲೆ ಯಮ. ಅವರು ಬಂದು ನಮ್ಗೆ ಕರ್ಕೊಂಡು ಹೋಗ್ತಾರೆ ಹೊರತು ಬೇರೆ ಯಾರು ಬರಲ್ಲ. ಜನ ಭಯ ಪಡೋದು ಇಬ್ಬರಿಗೆ, ಒಂದು ಶನೇಶ್ವರನ್ಗೆ 7 ದಿನ 7 ಗಂಟೆ 7 ನಿಮಿಷ ಆಗೋಯ್ತು.
ಹ್ಮ್
ಆದ್ರೆ ಯಮ ಬಂದ್ರೆ ಟೈಮೇ ಕೊಡಲ್ಲ, ನಿನ್ ಮುಗೀತು. ಅದಕ್ಕೆ ಜನ ಭಯ ಪಟ್ಟು ಏನ್ ಹೇಳ್ತಾರೆ, ಯಮ ಸ್ವರೂಪಿ ಅಂತಾರೆ ಹೊರತು ರಾಮಕೃಷ್ಣ ಅಂತ ಯಾರು ಹೇಳಲ್ಲ ಅಲ್ವಾ.
ಹ್ಮ್ ಹ್ಮ್
ಅದು ಮನ್ಸು ಕೊಟ್ಟಿದ್ದು ನನ್ಗೆ ಯಮ ದೇವರು. ಅವತ್ತಿಂದ ಇವತ್ತಿಗೂ ಚೆನ್ನಾಗಿದ್ದೀನಿ, ನಿಂಗೆ ಯಾವುದೇ ತರ ತೊಂದರೆ ಆಗಿಲ್ಲ, ತೊಂದರೆ ಮಾಡಿಲ್ಲ. ನಾನು ಏನ್ ಕೇಳ್ತೀನಿ ಅದ್ ಕೊಡ್ತಾರೆ, ಅವರೇ ನನ್ಗೆ ದೇವರು.
ಹ್ಮ್
ಅದೇ ನಂಗೆ ಅವ್ರ ಮನ್ಸು ಕೊಟ್ಟಿದ್ದು. ನೋಡಿ ಹೆಂಗಿದ್ದೀನಿ ನಾನು. ಯಾಕಂದ್ರೆ ನಮ್ ನಂಬಿಕೆ ಇರ್ಬೇಕು, ನನ್ನ ನಂಬಿಕೆನೇ ದೇವ್ರು ನಮ್ಗೆ. ಆ ನಂಬಿಕೆ ಇಲ್ಲ ಅಂದ್ರೆ ನಾವೇನೂ ಸಾಧನೆ ಮಾಡೋಕ್ಕಾಗಲ್ಲ. ಒಂದು ಈಗ ನಾನೀಗ ಬೆಳಿಗ್ಗೆ 5 ಗಂಟೆಯಿಂದ ನಡೀತೀನಿ, ನಾನು ಅನ್ಕೊಂಡಿರ್ತೀನಿ ಇಷ್ಟು ಕಿಲೋಮೀಟರ್ ನಡೀಬೇಕು ಅಂತ, ಅಷ್ಟು ಕರೆಕ್ಟಾಗಿ ಹೋಗ್ತೀನಿ. ಆ ಟೈಮಲ್ಲಿ ಕೇಳ್ತೀನಿ ಯಮದೇವ್ರನ್ನ. ಆ ಕೇಳಿದಾಗ ಯಮದೇವರು 10 ನಿಮಿಷದಲ್ಲೇ ಅವ್ರು ಕಳಿಸ್ತಾರೆ, ಅಂದ್ರೆ ಬೇರೆ ರೂಪದಲ್ಲಿ ಅವರೇ ದೇವರು. ಇವತ್ತು ನಂಗೆ ಸಿಕ್ಕಿರೋದೆಲ್ಲ ಎತ್ತರವಾಗಿರೋರು, ಕಪ್ಪಗಿರೋರು, ಅವ್ರು ನೋಡಿದ್ರೆ ನಂಗೆ ಅಟ್ರಾಕ್ಷನ್ ಆಗ್ಬೇಕು, ಓ ದೇವ್ರನ್ನ ಒಂದ್ ಮುಂದೆ ಬಂದು ನಿಂತಿದ್ದಾನ ಅಂತ. ಅವ್ರ ಮೂಲಕ ದೇವ್ರು ಕಳಿಸ್ತಾರೆ. ನಾನು ಇಬ್ಬರನ್ನ ಕೇಳ್ಕೊತೀನಿ, ಒಂದು ಯಮ ದೇವ್ರನ್ನ, ಇನ್ನೊಂದು ಶಿರ್ಡಿ ಸಾಯಿಬಾಬಾ. ಯಾರು ಏನೇನು ಅನ್ಕೊಳ್ಳಿ, ಅದೇನ ನಂಗೆ ಬಾಬಾ ಅಂದ್ರೆ ತುಂಬಾ ಇಷ್ಟ. ನಂಗೆ ಬೇರೆ ಬಹಳ ಬಹಳ ಕೊಟ್ಟಿದ್ದಾರೆ ಸಾಯಿಬಾಬಾ. ನಾನು ಅವ್ರಿಗೆ 10 ರೂಪಾಯಿ ಕೊಟ್ಟೆ, ನಂಗೆ 100 ರೂಪಾಯಿ ಕೊಡ್ತಾರೆ. ಅದು ತುಂಬಾ ಇವತ್ತು ಅವ್ರು ಎಷ್ಟೋ ತುಂಬಾ ಪವಾಡ ನಡೆದಿದೆ ಕಲಿಯುಗದಲ್ಲಿ. ಅದರಿಂದ ನಾನು ಕೇಳೋದೇ ಜಾಸ್ತಿ ಯಮನ್ನ, ಅವರೇ ಮನ್ಸು ಕೊಟ್ಟಿದ್ದು, ಅದಕ್ಕೆ ಇಷ್ಟು ಚೆನ್ನಾಗಿದ್ದಾರೆ ನಾನು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಮನ್ ಕೆಲಸ ಏನು? ಯಮ ಯಾರು? ಸೂರ್ಯಪುತ್ರರು, ಸೂರ್ಯನ ಮಕ್ಕಳು ಯಮ, ಆಮೇಲೆ ಇಂದ್ರ, ಆಮೇಲೆ ಶನೇಶ್ವರ, ಅಶ್ವಿನಿ ಕುಮಾರರು.
ಹ್ಮ್.
ಅವರೇ ಮನ್ಸು ಕೊಟ್ಟಿದ್ದು ನನಗೆ. ಅದರಿಂದ ಇವತ್ತರೆಗೂ ನಾನು ಗಟ್ಟಿಗಿದ್ದೀನಿ, ಚೆನ್ನಾಗಿದ್ದೀನಿ, ಅವರ ಆಶೀರ್ವಾದ ಇದೆ.
ನೀವು ಎಷ್ಟನೇ ವಯಸ್ಸಿಗೆ ದೀಕ್ಷೆನ ತಗೊಂಡ್ರಿ? ತಗೊಳ್ಬೇಕು ಅಂತ ಅನ್ಸಿದ್ ಯಾಕೆ ನಿಮ್ಗೆ?
ಯಾಕಂದ್ರೆ ಈ ಸಂಸಾರದಲ್ಲಿ ನಾವೆಲ್ಲ ನೋಡ್ಬಿಟ್ಟಿರ್ತೀವಿ, ಸಂಸಾರ ಅಂದ್ರೆ ಏನು, ಅಪ್ಪ ಅಮ್ಮ ಮಕ್ಕಳು ಅಣ್ಣ ಎಲ್ಲ ಮದುವೆ ಆಗತ್ತೆ, ಹೊಡೆದಾಟ ಬಡದಾಟಗಳು ಆಸ್ತಿಗಳು ಇದೆಲ್ಲ ಆಗತ್ತೆ.
ಹ್ಮ್
ಆಗ ಅದ್ ನೋಡಿ ನೋಡಿ ನನಗೆ ಇಷ್ಟೇ ಜೀವನ ಅಂದ್ರೆ, ಲೈಫ್ ಅಂದ್ರೆ ಇಷ್ಟೇನಾ ಬೇರೆ ಅಂದ್ರೆ ನಾವು ಒಂದು ಈ ದಾರಿಗೆ ಬರ್ಬೇಕು ಅಂತ ಭಗವಂತ ಕರ್ಕೊಂಬಂದಿರ ನಂಗೆ ಇಲ್ಲ ಏನೋ ಅಷ್ಟೇ. ನಾವು ಹುಟ್ಟುಬಿಟ್ಟಲ್ಲಿ ಇದೀವಿ.
ಹ್ಮ್
ನನ್ ನೋಡಿ ಇದೇ ನನ್ನ ಆಸ್ತಿ ಬಿಟ್ಟರೆ ಬೇರೆ ಏನಿಲ್ಲ ನನಗೆ. ಅವ್ರು ಬೇರೆ ಯಾರು ಏನೇ ಅನ್ಕೋಬೋದು. ಈಗ ನಮ್ಮಲ್ಲೇ ಎಷ್ಟು ನನಗೆ ವಿರೋಧ ಮಾಡ್ತಾರೆ, ನೀನು ಒಬ್ಬ ಬ್ರಾಹ್ಮಣರು ಸನ್ಯಾಸಿಗಳು ಹೊರಗಡೆ ಹೋಗಿ ನೀರು ಕುಡಿಬಾರ್ದು, ತಿಂಡಿ ತಿನ್ನಬಾರ್ದು ಅಂತ ನಾವು ನಡ್ಕೊಂಡ್ರು ಎಲ್ಲಿ ಎಲ್ಲಿ ಯಾರು ನೋಡ್ಕೊಂಡು ಹೋಗೋಣ? ನಾನು ನಂಬಿದವ್ರು ಕಳಿಸ್ತೇನೆ ಯಾರು ಒಬ್ಬನ. ನಾನು ಯಾರಿಗೂ ಜಾತಿ ಕೇಳಲ್ಲ, ನಿನ್ ಮನ್ಸು ಚೆನ್ನಾಗಿಲ್ಲ ನಾನು ಬರ್ತೀನಿ, ಇಲ್ಲ ಬರಲ್ಲ. ಅದು ನನ್ನ ಅದನ್ನ ಜನ ಕೇಳ್ತೀನಿ ಯಾವ ಜಾತಿ. ಈಗ ಯಾರೇ ಆಗ್ಲಿ ಏನೋ ಹೋಗ್ತಿರ್ತೀವಿ, ಏನೋ ಸಡನ್ ಆಗಿ ಆಯ್ತು, ಆಗ ಯಾರು ಬರ್ತಾರೆ? ಯಾರೋ ಬರ್ತಾರೆ ರೋಡಲ್ಲ, ಅವ್ನು ಹಿಂದೂ Muslim ಕ್ರಿಶ್ಚಿಯನ್ ಯಾರೇ ಆಗಿರ್ಬೋದು, ಅವ್ರು ಬಂದು ನಮ್ಮ ನೀರು ಹಾಕಿ ಬದುಕಿಸ್ತಾರೆ ಅಲ್ವಾ? ಅದು ನಾವು ಜನ ಕೇಳ್ಬೇಕು. ಅದನ್ನ ಜನ ಇಷ್ಟಪಡ್ತಾರೆ. ಇಲ್ಲ ನಂಗೆ ಯಾರು ಇಷ್ಟಪಡ್ತಿಲ್ಲ.
ಹ್ಮ್
ನನ್ನ ಹತ್ರ ಕಾರ್ ಆಗ್ಲಿ, ಇವತ್ತು ನನ್ನ ಹೆಸರು 1 ರೂಪಾಯಿ ಇಲ್ಲ, ಏನ್ ಇಟ್ಕೊಂಡಿಲ್ಲ, ನಾನು ಎಲ್ಲ ದೇವ್ರು ನಂಬಿಟ್ಟಿದ್ದೀನಿ, ಎಲ್ಲ ಕೊಡೋದು ಅವ್ನು, ಬಿಡೋದು ಅವನು, ಸುಮ್ಮನೆ ನಾನು ಯಾರು ಹೇಳಕ್ಕೆ? ಅದರಿಂದ ನಾನು ಹೇಳೋ ಜನಕ್ಕೆ, ನೀವು ನಂಬಿ, ನಿಮ್ ನಂಬಿಕೆ ದೇವ್ರು ಅಂದ್ರೆ ಫಸ್ಟು ಈ ಜಾತೀಯತೆ ಬಿಡಿ ಅಂತ.
ಹ್ಮ್ ಹ್ಮ್
ಈಗ ಒಂದು ಹೋಟೆಲ್ ಎಲ್ಲ ಜಾತಿಯವರು ಇರ್ತಾರೆ, ಒಂದು ಆಫೀಸ್ ಎಲ್ಲರೂ ಇರ್ತಾರೆ ಅಲ್ವಾ? ಇನ್ನೊಂದೇನಂದ್ರೆ, ಹಿಂದಿನಿಂದ ರಾಜ ಕಾಲದಿಂದಲೂ ಒಬ್ಬ ರಾಜ ಇದ್ರೆ ಅದ್ರ ಜೊತೆಲಿ ಒಬ್ಬ ಬ್ರಾಹ್ಮಣ ಇರ್ತಾ ಇದ್ದ ಮೊದಲು.
ಹ್ಮ್
ಇವತ್ತು ಅಷ್ಟೇನೆ 5 ಜನ Muslim ಒಬ್ಬ ಬ್ರಾಹ್ಮಣ ಇರ್ತಾನೆ, ಎಲ್ಲ ಬೇರೆ ಇರೋದು.
ಹ್ಮ್
ಆದ್ರೆ ಅಷ್ಟು ಹಿಂದೆಲ್ಲ ಚೆನ್ನಾಗಿತ್ತು, ಈಗ ಬರ್ತಾ ಬರ್ತಾ ಚೆನ್ನಾಗಿದೆ, ಎಲ್ಲ ಬದಲಾವಣೆ ಆಗ್ತಿದೆ. ಅದು ಬಿಡ್ಬೇಕು ನಾವು ಫಸ್ಟ್ ಹೇಳೋದು. ಈಗ ಯಾವ್ದೋ ಒಂದು ಪೇಷಂಟು ಬೆಡ್ ಬೇಕಾಗತ್ತೆ, ಸಡನ್ ಆಗಿ ಬೇಕು, ಆಗ ಯಾರು ಹುಡ್ಕೊಂಡು ಹೋಗ್ತೀರಾ? ಆಗ ಯಾರೊಬ್ಬ ವ್ಯಕ್ತಿ ಬರ್ತಾನೆ, ಅವ್ನು ಯಾವ ಜಾತಿ ಮಡಿ ಏನು ಕೇಳಲ್ಲ, ಬಂದು ನಮಗೆ ರಕ್ತ ಕೊಡ್ತಾನೆ ಅವನು. ಅದು ಈಗ ನಾನು ಕಿಡ್ನಿ ಕೊಟ್ಟಿದ್ದೀನಿ, ಕೊಟ್ಟು 24 ವರ್ಷ ಆಯ್ತು. ಅಂದ್ರೆ ಅವರು ಡಾಕ್ಟರ್ ಶಶಿಧರ್ ಅಂತ, ಅವ್ರಿಗೆ ಎರಡು ಕಣ್ಣಿರ್ಲಿಲ್ಲ, ಅವ್ರು ನಾ ಕೊಟ್ಟಿದ್ದೀನಿ. ಎಲ್ಲ ಆಗಿ ಬೆಂಗಳೂರು MS Ramendra operation ಆಗಿದ್ದಾನೆ ನೋಡಿ, ಇವತ್ತು ಚೆನ್ನಾಗಿದ್ದೀನಿ, ಏನ್ ತೊಂದರೆ ಇಲ್ಲ. ನಾನು ಎಲ್ಲ ಕೊಡೋದು ಬಿಡೋದು ನಾನು ನಂಬಿರೋ ದೇವರು ಅಷ್ಟೇ.
ಹ್ಮ್ ಹ್ಮ್.
ಇಲ್ಲಿ ಬರೋಕ್ಕೂ ಕಾರಣ ಅವ್ರೆ, ಇಲ್ಲ ನಂಗೆ ಗೊತ್ತಿಲ್ಲ ಬರೋಕೆ. ಅದನ್ನ ಹೇಳ್ಬೇಕು.
ನೀವು ಇವಾಗ ಒಂದ್ ಕಡೆ ಪಾದಯಾತ್ರೆ ಹೋಗ್ಬೇಕು ಅಂದ್ರೆ ನಿಮ್ಮ ಒಂದು ತಯಾರಿ ಯಾವ ರೀತಿ ಇರುತ್ತೆ? ಈಗ ನಾವು ಒಂದ್ ಕಡೆ ಎಲ್ಲಾದ್ರೂ ಟ್ರಿಪ್ಪಿಗೆ ಹೋಗ್ಬೇಕು ಅಂತ ಅಂದ್ರೂನು ಒಂದ್ ವಾರದಿಂದ ತಯಾರಿ ಮಾಡ್ಕೊಂಡಿರ್ತೀವಿ, ರೋಡ್ ಮ್ಯಾಪ್ ಹಾಕೊಂಡಿರ್ತೀವಿ, ಹೀಗ್ ಹೋಗ್ಬೇಕು ಅಲ್ಲಿಗೆ ಹೋಗ್ಬೇಕು ಅಂತ. ನಿಮ್ಮನ್ನ ನಾನ್ ಗಮನಿಸ್ದಂಗೆ ನಿಮ್ಮ ಹತ್ರ ಇರೋದು ಒಂದು ಕೀಬೋರ್ಡ್, ಮೊಬೈಲ್, ಬಟನ್ ಮೊಬೈಲ್ ಇರೋದು. ಹೆಂಗೆ ನೀವು ದಾರಿಯನ್ನ ಹೆಂಗೆ ಇದ್ ಮಾಡ್ತೀರಾ, ಹೇಗೆ?
ಅಂದ್ರೆ ನಂಗೆ ಭಾಷೆಗಳು ಬರುತ್ತೆ, ನಾನು ಬೋರ್ಡ್ ಓದ್ತೀನಿ, ನಂಗೆ ಏನಾದ್ರು ಡೌಟ್ ಬಂದ್ರೆ ಕೇಳ್ತೀನಿ, ಇಲ್ಲಿ ಎಷ್ಟು ಊರು, ಯಾವ ಊರು ಇದೆ, ಎಷ್ಟು ಕಿಲೋಮೀಟರ್ ಆಗತ್ತೆ ಅಂತ ಕೇಳ್ತೀನಿ. ಆಗ ಅವ್ರಂತಾರೆ, ಗುರುಗಳು ಇಂಥ ಊರು, ಇಂಥ ಇಷ್ಟು ಜನ, ಇಂಥ ಇಷ್ಟು ಕಿಲೋಮೀಟರ್ ಆಗತ್ತೆ ಅಂತ. ಆ ದಾರಿಯಲ್ಲಿ ಹೋಗ್ತೀನಿ ನಾನು. ಕೆಲವು ಸತಿ ಶಾರ್ಟ್ ಕಟ್ಟಲ್ಲಿ ಹೋಗ್ತೀನಿ, ಕೆಲವು ಸತಿ ಡೈರೆಕ್ಟ್ ಮೈನ್ ರೋಡ್ ಹೈವೇ ರೋಡಲ್ಲಿ ಹೋಗ್ತೀನಿ. ನಂಗೆ ಇವತ್ತರೆಗೆ ತೊಂದರೆ ಆಗಿಲ್ಲ. ನಂಗೆ ನಾನು ಯಾವುದೂ ಇದು ಮಾಡಲ್ಲ. ಈಗ ನಾಳೆ ಹೋಗ್ಬೇಕಾ ಅಷ್ಟೇ ನನ್ನ ಪ್ಲಾನ್, ಹೋಗ್ಬೇಕಾ ಹೋಗೋದು. ಬೇರೆ ಥರ ನೀರು ಇಟ್ಕೋಬೇಕು ಅದೇನು ನಂಗೆ ಹೊಟ್ಟೆ ಹಸಿವಲ್ಲ ಜಾಸ್ತಿ. ಟೀ ಕುಡಿತೀನಿ, ನೀರು ಕುಡಿತೀನಿ ಅಷ್ಟೇ. ನನ್ಗೆ ಬೇರೆ ಏನು ಇಷ್ಟ ಇಲ್ಲ. ನಂಗೆ ಇನ್ನೊಂದು ಹೊಟ್ಟೆ ಹಸಿವಲ್ಲ ಜಾಸ್ತಿ. ಅದರಿಂದ ನಾನು ಎಲ್ಲೋದ್ರೂ ದೇವ್ರು ನಾನು ಕಾಪಾಡ್ತಾನೆ, ನಂಗೆ ಒಂದೊಂದು ಖುಷಿ. ಯಾಕಂದ್ರೆ ಯಮನ್ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ಈ ಕಲಿಯುಗದಲ್ಲಿ ಎಲ್ಲದನ್ನು ಪೂಜೆ ಮಾಡ್ತೀವಿ, ಆದ್ರೆ ಯಮನ್ನ ಯಾರು 10 ಸತಿ ಜಪ ಮಾಡ್ತಾರೆ, ಅವನ ಮನೆಯಿಂದ ಹೋಗಿ ಹೊರಗಡೆ ಹೋಗಿ ಮತ್ತೆ ಮನೆ ಬರ್ತಾರೆ, ನಮ್ಮನ್ನು ಕಾಪಾಡ್ತಾನೆ 100%, ಡೌಟೇ ಬೇಡ. ಯಾಕಂದ್ರೆ ಈ ಕಲ್ಕಿ ಹುಟ್ಟಿದ್ದಾನೆ, ಕಲ್ಕಿ ಅವತಾರ. ಈಗ ನೋಡಿ, ಎಲ್ಲ ದೊಡ್ಡ ಪಂಡಿತರು ಹೇಳ್ತಾರೆ, ಹಂಗ ಹಿಂಗಾಗತ್ತೆ ಹಂಗತ್ತೆ, ಎಲ್ಲ ಶಾಸ್ತ್ರ ಹೇಳ್ತಾರೆ, ಅದೆಲ್ಲ ಅವ್ರ ನಂಬಿಕೆ. ಈಗ ನಾನು ಹೇಳೋದಂದ್ರೆ, ನೀವು ನಂಬಿ, ನೀವು ನಂಬಿಕೆ ದೇವ್ರು, ಕಷ್ಟಪಡಿ, ಗೌರವ ಕೊಡಿ, ಅದು ನಿಮ್ಮನ್ನು ಕಾಪಾಡುತ್ತೆ. ಅದು ಹೇಳ್ಬೇಕು ಜನಕ್ಕೆ ನಾವು.
ಯಾವುದು ಶಾಶ್ವತ ಅಲ್ಲ. ಇದು ಮೂರು ದಿನದ ಜೀವನ ನಮ್ಗೆ ಅಷ್ಟೇ. ನಾವು ಹೇಳ್ಬೇಕು, ಈ ಬಿಡಿ ಫಸ್ಟ್ ಈ ಜಾತಿ ಚೆನ್ನಾಗಿ ಬಿಡಿ. ಈಗ ನನ್ಗೆ ಎಲ್ಲರೂ ಯಾವುದೇ ಊರಿಗೆ ಹೋದ್ರು ನನ್ಗೆ ಗೌರವ ಕೊಡ್ತಾರೆ, ನನ್ ಕಂಡು ಖುಷಿ ಪಡ್ತಾರೆ. ಯಾಕಂದ್ರೆ ನನ್ನ ಬೇರೆ ತರ ಏನ್ ಇಟ್ಕೊಂಡಿಲ್ಲ, ಸಿಂಪಲ್ ಆಗಿದ್ದೀನಿ ನಾನು. ಆ ಶಕ್ತಿ ಕೊಟ್ಟಿ ಅಂತ ದೇವ್ರು ನಡೀತೀನಿ, ಅದು ನನ್ನ ಉದ್ದೇಶ. ಅದು ಜನರಿಗೆ ಹೇಳ್ಬೇಕು ನಾವು. ಇದು ನನ್ನ ನಂಬಿಕೆ.
ಇವಾಗ ನೆಕ್ಸ್ಟ್ ನೀವು ಫಸ್ಟ್ ಯಾವ ಕ್ಷೇತ್ರಕ್ಕೆ ಪಾದಯಾತ್ರೆ ಮಾಡಿದ್ರಿ? ಈಗ ನೆಕ್ಸ್ಟ್ ನೀವು ಎಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಇಲ್ಲ, ನಾ ಫಸ್ಟು Udupi ಯಿಂದ ಶುರು ಮಾಡಿದ್ದು. Udupi ಯಿಂದ ಶುರು ಮಾಡಿ ಸಂಕಲ್ಪ Udupi ಯಿಂದ ಶುರು ಮಾಡಿ ಲಾಸ್ಟ್ Ayodhye ಹೋಗಿದ್ವಿ. ಅಂದ್ರೆ ಇವತ್ತು ಒಂದು 50,000 ಕಿಲೋಮೀಟರ್ ನಡೆದಿದ್ದೀನಿ ನಂಗೆ ಗೊತ್ತಿನ ಮಟ್ಟಿಗೆ. ಅಂದ್ರೆ Ayodhye ಲಾಸ್ಟ್ ಅಲ್ಲ, UP ಬೇರೆ, MP ಬೇರೆ, ಎಲ್ಲದೂ ನಂಗೆ ತೊಂದರೆ ಆಗಿಲ್ಲ. ಎಲ್ಲ ಕಡೆ ಜನ ನನ್ನ ಗೌರವ ಕೊಡ್ತಾರೆ, ನಾನು ನೋಡಿದ್ದಾರೆ, ಮಾತಾಡ್ತಾರೆ, ಕರೀತಾರೆ, ಹಿಂದಿಲಿ ಮಾತಾಡ್ತಾರೆ, ತಮಿಳಲ್ಲಿ ಮಾತಾಡ್ತಾರೆ, ಎಲ್ಲ ಭಾಷೆಯಲ್ಲೂ ಬರುತ್ತೆ. 8 ಭಾಷೆ ಮಾತಾಡ್ತೀನಿ. ಅದು ನಂಗೆ ಎಲ್ಲದೂ ತೊಂದರೆ ಇಲ್ಲ. ನನ್ ಕಾನ್ಫಿಡೆನ್ಸ್ ಇದೆ, ದೇವ್ರು ನನ್ ಕಾಪಾಡ್ತಾನೆ ಅನ್ನೋದು ನನ್ನ ನಂಬಿಕೆ. ಆ ನಂಬಿಕೆ ಮೇಲೆ ಬದುಕ್ತಿರೋದು ನಾನು. ಆ ನಂಬಿಕೆ ಇರಬೇಕು. ಇನ್ನೊಂದು, ನೀವು ಎಲ್ಲ ಶ್ಲೋಕ ಕೇಳಿದ್ದೀರ, ಎಲ್ಲೇ ಹೋಗಿ ಎಲ್ಲ ಶ್ಲೋಕ ಕೇಳಿದ್ದೀರ, ಆದ್ರೆ ಯಮ ಶ್ಲೋಕ ಯಾರು ಕೇಳಿಲ್ಲ, ಯಮ ಅಷ್ಟಕಂ ಯಾರು ಕೇಳಿಲ್ಲ. ಕೆಲವರು ನಂಗೆ ಇಂಟರ್ವ್ಯೂ ಮಾಡ್ಯಾರೆ. ಇವತ್ತು ಎಷ್ಟೋ ಜನ ಮದುವೆ ಆಗಿದೆ, ಮಕ್ಕಳಾಗಿದೆ, ಮತ್ತೆ ಅವ್ರ ಕೆಲಸ ಸಿಕ್ಕಿದೆ, ಚೆನ್ನಾಗಿದ್ದಾರೆ, ಒಳ್ಳೆ ಬಿಸ್ನೆಸ್ ಆಗ್ತಿದೆ. ನಾನೇನ್ ಹೇಳ್ತೇವೆ ಅವ್ರು ಮಾಡ್ತಾರೆ, ಸೇವೆ ಮಾಡಕ್ ಕೊಡೋದು ಭಗವಂತ, ಅವ್ರ ನಂಬಿಕೆ. ಇವತ್ತು ಎಲ್ಲರಿಗೂ ಕೊಟ್ಟಿದ್ದ ದೇವ್ರು. ನಾನು ಹೇಳ್ತೀನಿ, ನೀ ದೇವ್ರ ನಂಬು, ಕೇಳ್ಕೊ ಅಷ್ಟೇ. ನೀ ದೇವ್ರ ಪರೀಕ್ಷೆ ಮಾಡ್ಬೇಡ, ಅವ್ ದೇವ್ರು ನಮ್ಮನ್ನ ಪರೀಕ್ಷೆ ಮಾಡ್ತಾನೆ. ಈಗ ನನ್ನ ಎಷ್ಟೋ ಸರಿ ಪರೀಕ್ಷೆ ಆಗಿದೆ, ಒಂದೊಂದ್ ಸತಿ ಏನು ಕೊಡಲ್ಲ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ನಂಗೆ ನೀರು ಸಹ ಸಿಗಲ್ಲ. ನಾ ಕೇಳ್ಕೊತೀನಿ ಯಾಕಪ್ಪ ಹಿಂಗೆ ಅಂದಾಗ ತಕ್ಷಣ ಕೊಟ್ಬಿಡ್ತಾರೆ, ತಗೋಪ್ಪ ಅಂತ. ಎಲ್ಲ ಹಣ್ಣುಗಳನ್ನೆಲ್ಲ ನಂಗೆ ತುಂಬಾ ಹಣ್ಣುಗಳು ಕೊಡ್ತಾರೆ, ದ್ರಾಕ್ಷಿ ಕೊಡ್ತಾರೆ, ಮತ್ತೆ ನಾನು ನೋಡ್ಕೊತಾರೆ. ಏನಾದ್ರು ಒಂದು ಜ್ವರ, ಏನಾದ್ರು ನಂಗೆ ಹುಷಾರಾಗಿದ್ದೀನಿ, ಏನಾದ್ರು ಬೇಕಾದ್ರೆ ಆಸ್ಪತ್ರೆಗೆ ಹೋಗ್ತೀನಿ, ಆಗ ಫ್ರೀ ಟ್ರೀಟ್ಮೆಂಟ್ ಮಾಡ್ತಾರೆ, ಯಾರು ದುಡ್ಡು ಇಸ್ಕೊಳ್ಳಲ್ಲ. ನೋಡಿ, ಹಲ್ಕಟ್ಟಿಯಾರ ನಿಮಗೆ ಯಾರು MS Rama ಆಸ್ಪತ್ರೆಯಲ್ಲಿ ಡಾಕ್ಟ್ರು ಲಕ್ಷ್ಮೀನಾರಾಯಣ ಅಂತ, ಇನ್ನೊಬ್ಬರು ಡಾಕ್ಟರ್ ಸುಮಾ ಅಂತ, ನಂಗೆ ಫ್ರೀಯಾಗಿ ಹಲ್ ಕಟ್ಟಿದ್ದಾರೆ. ಅಲ್ಲಿ ಅವ್ರು 1 ರೂಪಾಯಿ ತಗೊಂಡಿಲ್ಲ ಹಣ, ಎಲ್ಲ ಅವರ ಕಟ್ಟಿ. ಯಾರು ಕೊಡ್ತಾರೆ? ಅದನ್ನ ನಮ್ಗೆ ಆ ದೇವರು ಅವ್ರ ಕಡೆ ಅವ್ರ ರೂಪದಲ್ಲಿ ಕಳಿಸಿದ್ದಾರೆ. ಅವರು ಲಕ್ಷ್ಮೀನಾರಾಯಣ, ನಾನು ಲಕ್ಷ್ಮೀಪತಿ, ಇನ್ನೊಬ್ಬರು ಒಟ್ಟಿಗೆ ಸಿಕ್ಕಿದ್ದಾರೆ. ಡಾಕ್ಟರ್ ಅಂತಿದ್ರು, ನೀವು ಲಕ್ಷ್ಮೀಪತಿ, ನಾನು ಲಕ್ಷ್ಮೀನಾರಾಯಣ. ಅವ್ರ ಫ್ರೆಂಡ್ ಒಬ್ರು, ಅವರು ಅವ್ರ ಹೆಸರು ಲಕ್ಷ್ಮೀನಾರಾಯಣ ಅಂತ. ನಾವು ಮಾತಾಡಲ್ಲ, ತಿರುಪತಿಯಿಂದ ಪ್ರಸಾದ ತಂದು ಕೊಟ್ರು. ಅವ್ರಂದ್ರು, ಗುರುಗಳೇ ನೋಡಿ ನಾವು ಮಾತಾಡ್ತಾ ಇದೀವಿ, ಕರೆಕ್ಟಾಗಿ ನಾವು ಪ್ರಸಾದ ಬಂದಿದೆ ಅಂತ. ಆ ನಂಬಿಕೆ ನಮ್ಗೆ ಬೇಕು. ನಾ ಹೇಳೋದು ಫಸ್ಟ್ ಈ ಜಾತಿ ಅನ್ನೋದು ಬಿಡಿ. ಹಿಂದೆ ಈ ಥರ ಯಾರು ಜಾತಿ ಮಾಡ್ತಿದ್ದೆ, ನಮ್ಮ ಅಪ್ಪನ ಕಾಲದಿಂದ ಅಷ್ಟೇ. ನಮ್ಮಲ್ಲಿ ದೊಡ್ಡ ಮನೆ ಇತ್ತು, ನಮ್ಮಪ್ಪ ಮಿಲಿಟರಿಲಿ ಇದ್ದವರು. ನಮ್ಗೆ ಎಲ್ಲಾರು ಬರೋರು ಮನೆಗೆ, ಬುಂಡೆ ಬಸ್ರು ಬರೋರು, ಎಲ್ಲ ನಮ್ಮನ್ನು ಉಳ್ಕೊಳ್ಳೋರು. ನಮ್ಮ ಇನ್ನೊಂದಂದ್ರೆ ನಮ್ಮಪ್ಪ ಹೇಳ್ಕೊಟ್ಟಿದ್ರೆ ನಾವು ಕಲ್ತ್ಕೊಂಡಿರೋದು. ನನಗೆ ಹಾವಡಿ ಹೇಳ್ಕೊಟ್ಟಿದ್ದಾರೆ, ಆಮೇಲೆ ಒಬ್ಬನಿಗೆ ಹೆಲ್ಪ್ ಮಾಡೋ ಹೇಳ್ಕೊಟ್ಟಿದ್ದಾರೆ. ಇದೆಲ್ಲ ಮಾಡ್ತೀವಿ ನಾವು. ಎಲ್ಲೇ ಹೋದ್ರು ನಮಗೆ ಜಾತಿ ಇಲ್ಲ. ಅವ್ನು ಯಾವುದೇ ಥರ ಪೇಷಂಟ್ ಆಗಲಿ, ಒಂದು ಪಕ್ಷ ಆಗಲಿ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟು ನಾನು ಮುಂದಕ್ಕೆ ಹೋಗ್ತೀನಿ. ನಾನು ಹಂಗೆ ಹೋಗಲ್ಲ. ಇನ್ನೊಂದು, ನಾ ಯಾವುದೇ ಹೋಗ್ಬೇಕಾದ್ರೆ ನಂಗೆ ಎದುರು ದಾರಿಗೆ ನಮಗೆ ಒಂದು ಹೆಣ ಬಂದಾಗ ನಾವು ನಿಂತ್ಕೊಂಡು ಚಪ್ಪಲಿ ಬಿಟ್ಟು ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ದೇವ್ರ ಸಮಾನ ಅವ್ರು ಯಾವುದೇ ಆಗಲಿ, ಅದು ನಮಗೆ ಎದುರುಗಡೆ ಬಂದಾಗ ನಮ್ಗೆ ಒಳ್ಳೇದಾಗತ್ತೆ. ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತಾರಲ್ಲ, ಅದರಿಂದ ನಾನು ಎಲ್ಲೇ ಹೋದ್ರು ಚಪ್ಪಲಿ ಬಿಟ್ಟು ನಮಸ್ಕಾರ ಮಾಡಿ ಮುಂದೆ ಹೋಗ್ತೀನಿ ನಾನು. ಅದು ನನಗೆ ಅದಕ್ಕೆ ಜನ ಇಷ್ಟಪಡೋದು. ಇದನ್ನ ಹೇಳ್ಬೇಕು, ಜನಗಳು ಹೇಳ್ಬೇಕು. ಫಸ್ಟು ಜಾತಿ ಚೆನ್ನಾಗಿ ಬಿಡ್ಬೇಕು. ಆ ಬಿಟ್ಟಾಗ ಮಾತ್ರ ನಾನು ಒಂದು ಅಹಂಕಾರ ಇರಬಾರ್ದು. ಇನ್ನೂ ಒಂದು ಹೇಳ್ತೀವಲ್ಲ ನೋಡಿ, ಈಗ ಎಲ್ಲೋ ಒಬ್ರು ನಂಗೆ ಹೇಳಿದ್ದು, ಈ ಆಸ್ತಿ ಪಾಲು ಕೇಳ್ತೀವಲ್ಲ, ನನ್ನ ಮನೆ ನಂದು ಅದು ನಂದು ಅಂತ ಕೇಳಿ, ಅದು ಯಾವುದೂ ಪಾಲು ಅಲ್ಲ ನಮ್ಗೆ. ದೇವ್ರು ಏನ್ ಹೇಳಿ ಅಂದ್ರೆ, ನಮ್ಮ ಮನೆಯಲ್ಲಿದೆ, ನಮ್ಮ ಮನೆಯಲ್ಲಿದೆ ನಮ್ಮ ಮನೆಯವರ ಫೋಟೋ, ಅವರ ಪಕ್ಕದಲ್ಲಿ ನನಗೂ ಇದೆ ಒಂದು ಪಾಲು ಅಂತ. ಯಾಕಂದ್ರೆ ಹಳೆ ಮನೆಗಳು ನೋಡಿ, ಅಜ್ಜ ಅಜ್ಜಿ ಎಲ್ಲರ ಫೋಟೋ ಹಾಕಿರ್ತಾರೆ. ನಾಳೆ ನಾವು ಹೋದ್ಮೇಲೆ ನಮ್ಮ ಅವ್ರದ್ದು ಅವ್ರ ಪಕ್ಕದಲ್ಲಿ ಫೋಟೋ ಹಾಕ್ತಾರೆ, ಅದು ಆ ಪಾಲು ಅಂತ. ಇದೆಲ್ಲ ಪಾಲು ಕೇಳಬಾರ್ದು. ಇದು ನಾನು ಹೇಳ್ಬೇಕು, ಜನಗಳಿಗೆ ಗೊತ್ತಾಗ್ಬೇಕು. ಈಗ ಎಷ್ಟೋ ಜನ ಪಂಡಿತರಿಗೆ ಹೇಳ್ತಾರಲ್ವಾ, ದೇವರಿದ್ದಾನೆ ಇಲ್ಲ, ಕೆಲವು ವಾದ ಇಲ್ಲ ಅಂತಾರೆ. ಅದು ನಮ್ಗೆ ಇಷ್ಟ, ಇಲ್ಲ ಅಂದ್ರೆ ಇದ್ದಾನೆ, ಇಲ್ಲ ಅಂದ್ರೆ ಇಲ್ಲ. ಆದ್ರೆ ಬೀದಿಗೆ ತರ್ಬೋದು ದೇವ್ರು. ಹಿಂದೆ ಯಾರು ತರ್ತಿಲ್ಲ, ಈಗೆಲ್ಲ ಬೀದಿಗೆ ತರ್ತಾರೆ. ರಾಮ ನಾನು ಯಾರು ದಯವಿಟ್ಟು ದೇವ್ರನ್ನೆಲ್ಲ ಬೀದಿಗೆ ತರಬೇಡಿ. ನಿಮ್ ನಿಮ್ ಬದುಕೆ ಮೇಲೆ ಬದುಕಿ ನೀವು, ಆದ್ರೆ ಒಳ್ಳೇದ್ ಮಾಡಿ, ಇಲ್ಲ ಸುಮ್ಮನೆ. ಒಬ್ಬರು ಬೈಯೋದಾಗ ನಾವ್ ಯಾರು ಒಬ್ಬರಿಗೆ ಕೆಟ್ಟು ಬೈಯೋದು ಒಳ್ಳೆಯದು ನಾವ್ ಯಾಕೆ ಮಾಡ್ಬೇಕು? ದೇವ್ರು ಹೇಳಿಲ್ಲ. ದೇವ್ರು ಹೇಳ್ತಾನೆ, ನಮ್ನ ಯಾಕೆ ಕಲ್ಸಿದಾನೆ ಅಂದ್ರೆ, ಮನುಷ್ಯ ಜನ್ಮ ಸಿಗಲ್ಲ, ಮನುಷ್ಯ ಜನ್ಮ ಶ್ರೇಷ್ಠ ಜನ್ಮ, ಅದು ಮತ್ತೆ ಸಿಗಲ್ಲ. ಯಾಕಂದ್ರೆ ಮತ್ತೆ ಸಿಕ್ಬಿಟ್ರೆ ಇದು ಆರು ಜನದ ಏನ್ ಪಾಪ ಮಾಡಿದ್ವಿ ಅದು ಅನುಭವಿಸಕ್ಕೆ ಇಲ್ಲಿ ಕಳಿಸ್ತಾನಂತೆ. ಮನುಷ್ಯ ಬರ್ತೀವಿ ನಾವು, ಬಂದು ತಪ್ಪು ಮಾಡೋದು ಹೊರತು ದೇವ್ರು ಹಿಂಗ್ ಮಾಡೋದ ಬಡಿ ಬಡಿ ಅಂತ ಯಾರು ಹೇಳಿಲ್ಲ. ಅಹಂಕಾರ ಬಿಡ್ಬೇಕು. ಈಗ ಎಷ್ಟು ಜನರನ್ನ ನೋಡಿ, ಶಂಕರಾಚಾರ್ಯರು ಅವ್ರು ಹೆಂಗ್ ಹೇಳಿದ್ದಾರೆ, ಆಮೇಲೆ ಮಧ್ವಾಚಾರ್ಯರು, ರಾಮರು, ಈ ತರ ದೊಡ್ಡ ದೊಡ್ಡ ಗುರುಗಳೆಲ್ಲ ಅದು ಇಷ್ಟ ಹೇಳಿ ಒಳ್ಳೊಳ್ಳೆ ಮಾತು ಹೇಳಿದ್ದಾರೆ. ಅದನ್ನ ಅವ್ರ ಲೈನಲ್ಲಿ ಹೋಗ್ಬೇಕು ನಾವು ಅಲ್ವಾ? ಅದು ಹೇಳೋದು ನಾನು. ಫಸ್ಟ್ ನಾವು ಜಾತಿ ಬಿಡಿ, ಜಾತ್ಯತೆ ಬಿಡಿ, ನಿಮ್ ಕಷ್ಟಗಳು ಯಾರಾಗ್ತಾರೆ ಅವರೇ ದೇವರು ಅಷ್ಟೇ. ಅದು ಹೇಳ್ಬೇಕು ನಾವು ಜನಕ್ಕೆ. ಅದು ನನ್ನ ಉದ್ದೇಶ. ನನಗೆ ನೋಡಿ, ಭಾಷೆ ಒಂದ್ ಭಾಷೆ ಕಲಿತು ಒಂದೊಂದೇ ಏನಾಗಲ್ಲ. ಅದಕ್ಕೆ ದೊಡ್ಡ ಏನಂದ್ರೆ ದೇಶ ಸುತ್ತು ಕೋಶ ಓದು ಅಂತ ಹೇಳ್ಯಾರೆ. ನಾವು ಎಲ್ಲ ಜೊತೆ ಬೆರೆತಿದ್ರೆ ಮಾತ್ರ ನಮ್ಗೆ ಗೌರವ ಸಿಗುತ್ತೆ. ಎಲ್ಲಾ ಭಾಷೆ ಕಲಿಬೇಕು ನಾವು, ಒಂದು ಭಾಷೆ ಕಲಿಬಾರ್ದು. ನಾವು ಮಾತಾಡ್ತಾ ಮಾತಾಡ್ತಾ ಈಗ ನನಗೆ 8 ಭಾಷೆ ಮಾತಾಡ್ತೀನಿ, ಕನ್ನಡ, ತಮಿಳು, ತೆಲುಗು, ಹಿಂದಿ, ಮರಾಠಿ, ತುಳು. ನಾ ಎಲ್ಲರೂ ನಂಗೆ ತೊಂದರೆ ಇಲ್ಲ, ಅವ್ರು ಖುಷಿ ಪಡ್ತಾರೆ. ಯಾಕಂದ್ರೆ ಅವರ ಭಾಷೆ ಬಂದಾಗ ಮಾತಾಡಿದಾಗ ನಮ್ಗೆ ತುಂಬಾ ಗೌರವ ಸಿಗುತ್ತೆ, ಅದನ್ನ ಹೇಳ್ಬೇಕು. ಅದರಿಂದ ಈ ಜಾತಿ ಇರೋದು ಭಾಷೆ ಇರೋದು ಬಿಡ್ಬೇಕು ಅಷ್ಟು ನಾವು. ಅದೇ ನನ್ನ ಉದ್ದೇಶ. ನಿಮ್ಗೂ ಒಳ್ಳೇದು, ನಿಮ್ಮ ಇಡೀ ತಂಡಕ್ಕೆ, ನಿಮ್ಮ ತಂಡಕ್ಕೆ ಒಳ್ಳೇದಾಗ್ಲಿ.
Sir first
ಸದಾ ಇದೇ ರೀತಿ ನಗ್ನಗ್ತಾ ಎಲ್ಲಾ ಕಷ್ಟಗಳಲ್ಲಿ ಆ ಯಮದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಓಂ ಶ್ರೀ ಗುರುಭ್ಯೋ ಯಮಧರ್ಮರಾಜಾಯ ನಮಃ. ಯಮಾಯ ಧರ್ಮರಾಜಾಯ ಮೃತ್ಯುವೇ ಹಂತಕಾಯಂಕೆ ವೈವಸುತಾಯ ಕಾಲಾಯ ನೀಲಾಯ ಪರಮಚೈನೆ ಲೋಕೋಧರ ಚಿತ್ರಾಯ ಚಿತ್ರಗುಪ್ತಾಂತ ನಮಃ. ಈ ಕಲಿಯುಗದಲ್ಲಿ ಯಾರು ಯಮನ್ನ ಜಪ ಮಾಡ್ತೀವಿ, ನಾವು ಯಾವುದೇ ದೇವರನ್ನ ಪೂಜೆ ಮಾಡಿದ್ರು ಈ ಕಲಿಯುಗದ ಯಮನ್ನ ಪೂಜೆ ಮಾಡ್ಬೇಕು. ಯಮನ್ನ ಕೇಳ್ಕೊಂಡಾಗ 10 ಸಲ ಜಪ ಮಾಡಬೇಕು. ನೀವು ಓಂ ಯಮಧರ್ಮರಾಜ ಅಂತ ಹೇಳ್ಕೋಬೋದು, ಇಲ್ಲ ಅಷ್ಟಕಂ ಹೇಳ್ಕೋಬೋದು. ಏನ್ ಗೊತ್ತಿಲ್ಲ ಅಂದ್ರೆ ಗೂಗಲ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಇದೆ, ಹಾಕೊಂಡು ಕೇಳ್ಬೋದು. ಯಾಕಂದ್ರೆ ನನ್ಗೆ ಅವ್ರು ಹೇಳಿದ್ದು, ಅವ್ರು ಹೇಳ್ಕೊಟ್ಟ ಮೇಲೆ ನಾ ಕಲ್ತೀನಿ. ನಂಗೆ ಏನು ನಾ ವೇದ ಕಲಿ ಏನು ಕಲ್ತಿಲ್ಲ, ಅವ್ರು ನಂಗೆ ಹೇಳ್ಕೊಟ್ಟಿದ್ದಾರೆ. ನನ್ ಕನ್ಸು ನನ್ ಕಾಣಿಸ್ತಾರೆ, ನಾನು ಕೇಳ್ಕೊಂಡಿದ್ದೆಲ್ಲ ಕೊಡ್ತಾರೆ, ನಾನು ಏನ್ ಹೇಳ್ತೀನಿ ಅದೆಲ್ಲ ಒಳ್ಳೇದಾಗತ್ತೆ. ಅದರಿಂದ ಇಲ್ಲಿ ಬಂದಿದ್ದೀನಿ, ಆ ಯಮನ್ ಬಗ್ಗೆ ಮಾತಾಡಿದ್ದೀನಿ. ಅದೇ ಯಮ ಅಷ್ಟಕಂ ಅಂತ ಒಂದು ಹೇಳ್ಬಿಡ್ತೀನಿ, ಏನು ಅನ್ಕೋಬೇಡಿ. ಓಂ ಶ್ರೀ ಗುರುಭ್ಯೋ ಯಮಧರ್ಮರಾಜಾಯ ನಮಃ.
ಓಂ ತಪಸಾ ಧರ್ಮ ಆರಾಧ್ಯ ಪುಷ್ಕರೋ ಭಾಸ್ಕರಪುರ ಧರ್ಮಂ ಸೂರ್ಯಸುತಂ ಪ್ರಾಪ ಧರ್ಮರಾಜಂ ನಮಾಮ್ಯಂ. ಸಮತಾ ಸರ್ವಭೂತೇಷು ಯಸ್ಯ ಸರ್ವಸ್ಯ ಸಾಕ್ಷಿಣಃ ಅತೋ ಯೋ ನಾಮ ಶಮನ ಇತಿ ತಂ ಪ್ರಣಮಾಮ್ಯಂ. ಯೋ ನಾಮಂ ತಸ್ಯ ಕೃತೋ ವಿಶ್ವಂ ಸರ್ವೇಷಾಂ ಜೀವೀನಾಂ ಪರಂ ಕಾಮಾನುರೂಪಂ ಕಾಲೇನ ತಂ ಕೃತಾನಾಂ ತಂ ನಮಾಮ್ಯಂ. ಬಿಭರ್ತೆ ದಂಡಂ ದಂಡಾಯ ಪಾಪೀನಾಂ ಶುದ್ಧಿಹೇತವೇ ನಮಾಮಿ ತಂ ದಂಡ ಧರ್ಮರಾಯ ಶಸ್ತ ಸರ್ವಜೀವಿನಾಂ. ವಿಶ್ವಂ ಚ ಕಾಲಾಯ ಚೈವ ಯಾ ಸ್ಪರ್ಶೇಷು ಸಾ ಸಂತತಂ ಅತೀವ ದುರ್ಲಭಾರ್ಯಾಚ ತಂ ಕಾಲಾಂಚ ಪ್ರಣಮಾಮ್ಯಂ. ತಪಸ್ವಿ ಬ್ರಹ್ಮಾನಿಷ್ಠೋ ಯಾ ಸ್ವಯಂ ಮೇ ಸಂಜಿತೇಂದ್ರಿಯಃ ಜೀವಾನಾಂ ಕರ್ಮ ಬಲತಸ್ತಂ ಯಮಾ ಪ್ರಣಮಾಮ್ಯಂ. ಸ್ಮಾರ್ತಂ ರಾಮಶ್ಚ ಸರ್ವಜ್ಞಾಮಿತ್ರಂ ಪುಣ್ಯಂ ಮಿತ್ರಂ ನಮಾಮ್ಯಂ. ಯಜ್ಞಾನಾಂ ರಾಮಣೋ ಶೈನಾ ಜಲಂತಂ ಬ್ರಹ್ಮ ತೇಜಸಃ ಯೋಧ್ಯ ಇತಿ ಪರಬ್ರಹ್ಮ ತಂ ಚ ಪ್ರಣಮಾಮ್ಯಂ. ಶ್ರೀ ಗುರುಭ್ಯೋ ಯಮಧರ್ಮರಾಜಾಯ ನಮಃ. ಯಮವೋ ಯಮಃ ನಮೋ ನಮಃ.
ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು. ಇಡೀ ನಿಮ್ಮ ಯೂಟ್ಯೂಬ್ನ ಎಲ್ಲರಿಗೂ ನನ್ನ ಅಂದ್ರೆ ನನ್ನ ಪರವಾಗಿ ನನ್ನ ಯಮದೇವರಲ್ಲಿ ಪ್ರೇರಿಸ್ಕೊಡ್ತೀನಿ. ಎಲ್ಲರೂ ಪ್ರತಿ ಎಲ್ಲರಿಗೂ ಅವರ ಆಶೀರ್ವಾದ ಇದೆ. ಪ್ರತಿಯೊಬ್ಬರಿಗೂ ಅಪ್ಪ ಅಮ್ಮನ ಆಶೀರ್ವಾದ ಇರಲಿ ಅಂತ ನಾನು ಆ ನಂಬಿರೋ ಯಮದೇವ್ರನ್ನ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಓಂ ಶತಮಾನಂ ಭವತಿ ಶತಾಯುಷತೇಂದ್ರಿಯೇ ಆಯುಷ್ ಪ್ರತಿಷ್ಠತೆ ಆರೋಗ್ಯ ಪ್ರಾಪ್ತು ದೀರ್ಘ ಸುಮಂಗಲಿ ಭವ.
ನೋಡಿದ್ರಲ್ಲ ವೀಕ್ಷಕರೇ, Hindhu Dharma, ಸನಾತನತೆ ಇದೆಲ್ಲವನ್ನ ಕೂಡ ಕಾಪಾಡ್ಲಿಕ್ಕೆ ಸ್ವಾಮಿಗಳು ಪಾದಯಾತ್ರೆಯನ್ನ ಕೈಗೊಂಡು ಅದರ ಮೂಲಕ ಜೀವನದ ಅನೇಕ ಪಾಠಗಳನ್ನ ಹೇಳ್ಕೊಟ್ಟಿದ್ದಾರೆ.